ನಮಸ್ಕಾರ ಎಲ್ಲರಿಗೂ. ಯೂಟ್ಯೂಬ್ನಲ್ಲಿ ಥಂಬ್ನೇಲ್ನ ಯಾವ ರೀತಿ ಕ್ರಿಯೇಟ್ ಮಾಡ್ಕೊಳ್ಳೋದು ಅನ್ನೋದನ್ನು ಈ ವಿಡಿಯೋ.
ಈಗ ಥಂಬ್ನೇಲ್ನ ಯಾವ ರೀತಿ ಎಡಿಟ್ ಮಾಡೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಬನ್ನಿ. ಸೊ ಮೊದಲಿಗೆ Pixellab ಅಂತ ಒಂದು ಆ್ಯಪ್ ಇರುತ್ತೆ. ಇದು ಪ್ಲೇಸ್ಟೋರಲ್ಲಿ ನಿಮಗೆ ಸಿಗುತ್ತೆ, ಹೋಗಿ ಡೌನ್ಲೋಡ್ ಮಾಡ್ಕೋಬೇಕು. ಡೌನ್ಲೋಡ್ ಮಾಡಿಕೊಂಡು Pixellab ಅಂತ ಈ ರೀತಿ ಆ್ಯಪ್ ಬರುತ್ತೆ. ನಾನು ನನ್ನ ಪ್ರತಿಯೊಂದು ವಿಡಿಯೋಗೂ ಇದೇ ಆ್ಯಪ್ನಿಂದ ಫೋಟೋನ ಎಡಿಟ್ ಮಾಡ್ಕೊಳ್ಳೋದು, ಥಂಬ್ನೇಲ್ನ ಕ್ರಿಯೇಟ್ ಮಾಡ್ಕೊಳ್ಳೋದು. ಬನ್ನಿ ಯಾವ ರೀತಿ ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಮೊದಲಿಗೆ Pixellab open ಮಾಡ್ಕೋಬೇಕು. ಓಪನ್ ಮಾಡಿದ ತಕ್ಷಣವೇ ನಿಮಗೆ ಈ ರೀತಿ ಒಂದು ಸ್ಕ್ರೀನ್ ಬರುತ್ತೆ. ನಮಗೆ ಬೇಕಾಗಿರುತ್ತೆ ಅದು ಯೂಟ್ಯೂಬ್ ಥಂಬ್ನೇಲು. ಅದಕ್ಕೆ ನಾವು ಸೆಟ್ಟಿಂಗ್ ಮಾಡ್ಕೋಬೇಕಾಗುತ್ತೆ. ನೋಡಿ, ಇಲ್ಲಿ ಬಂದರೆ ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ಇಲ್ಲಿ ಇಷ್ಟು ಆಪ್ಷನ್ ಬರುತ್ತೆ. ಇಲ್ಲಿ ಇಮೇಜ್ ಸೈಜ್ ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ್ಮೇಲೆ ನಿಮಗೆ ಈ ರೀತಿ ಒಂದು ಆಪ್ಷನ್ ಬರುತ್ತೆ. ಇಲ್ಲಿ ಕ್ಲಿಕ್ ಮಾಡಿದಾಗ ನೋಡಿ, ನಿಮಗೆ ಬೇಕಾಗಿದ್ದು ಯಾವುದು ಯೂಟ್ಯೂಬ್ ಥಂಬ್ನೇಲ್ ಅಲ್ವಾ, ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಆಟೋಮೆಟಿಕ್ಕಾಗಿ ಅದು ಸೈಜ್ನ ತಗೊಳುತ್ತೆ. ಓಕೆ ಕೊಟ್ಟರೆ ನೋಡಿ ನಿಮಗೆ ಈ ರೀತಿ ಬರುತ್ತೆ. ಇಲ್ಲಿ ನ್ಯೂ ಟೆಕ್ಸ್ಟ್ ಅಂತ ಇದೆ. ನಾವು ಈಗ ಟೆಕ್ಸ್ಟು ಯೂಸ್ ಇಲ್ಲ, ಸೊ ಇಲ್ಲಿ ಡಿಲೀಟ್ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಅದು ಡಿಲೀಟ್ ಆಗುತ್ತೆ. ಈಗ ಅದು ಒಂದು ಫೋಟೋನ ನೀವು ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ನಿಮ್ಮ ವಿಡಿಯೋ ಯಾವುದಿದೆ ಅದರಲ್ಲಿ ಒಂದು ಫೋಟೋನ ನೀವು ಸೆಲೆಕ್ಟ್ ಮಾಡಿಕೊಂಡು ಅದ್ರ ಬಗ್ಗೆ ಇಲ್ಲಿ ಪ್ಲಸ್ ಪಾಯಿಂಟನ್ನು ಕ್ಲಿಕ್ ಮಾಡಿದ್ರೆ ನೋಡಿ ಈ ರೀತಿ ನಿಮಗೆ ಆಪ್ಷನ್ಗಳು ಬರ್ತದೆ. ಈಗ ಏನು ನೀವು ಫೋಟೋಗೆ ಫ್ರಮ್ ಗ್ಯಾಲರಿ ಕೊಟ್ಟರೆ ನಿಮ್ಮ ಗ್ಯಾಲರಿ ಓಪನ್ ಆಗುತ್ತೆ. ಇಲ್ಲಿ ಇದೆಯಲ್ಲ ಈ ಫೋಟೋನ ನಾನು ಈಗ ಒಂದು ಕ್ರಿಯೇಟ್ ಮಾಡ್ಕೋಬೇಕಾಯಿತು. ಸೊ ಇದನ್ನು ಈ ರೀತಿ ಕೊಟ್ಟೆ, ಓಕೆ ಕೊಟ್ಟರೆ ನಿಮಗೆ ಈ ರೀತಿ ಬರುತ್ತೆ. ನೀವು ಬೇಕಾದರೆ ಇದೊಂದನ್ನೇ ಫುಲ್ಲು ಬಿಗ್ ಸ್ಕ್ರೀನ್ ಆದರೂ ಮಾಡ್ಕೋಬೋದು. ಸೊ ಇಲ್ಲ ಇನ್ನೂ ಒಂದಷ್ಟು ಫೋಟೋಗಳು ಬೇಕಂದರೆ ನೀವು ಅಡ್ಜಸ್ಟ್ ಕೂಡ ಮಾಡ್ಕೋಬೋದು. ಸೊ ನಾನು ಒಂದು ಎರಡು ಫೋಟೋನ ಇಲ್ಲಿ ಕ್ರಿಯೇಟ್ ಮಾಡೋಣ ಅಂತ. ಸೊ ಈ ರೀತಿ ಕೊಟ್ಟರೆ ಆಟೋಕ್ಕೆ ಅದು ಫುಲ್ ಸೆಟ್ ಆಗುತ್ತೆ. ಈಗ ಇನ್ನೊಂದು ಫೋಟೋ ಬೇಕಲ್ವ, ಮತ್ತೆ ಈ ಪ್ಲಸ್ ಮೇಲೆ ಕ್ಲಿಕ್ ಮಾಡಿ ಫ್ರಮ್ ಗ್ಯಾಲರಿ ಕೊಟ್ಟರೆ ಇನ್ನೊಂದು ಫೋಟೋ ಈ ರೀತಿ ಕ್ರಿಯೇಟ್ ಆಗಿರೋ ಫೋಟೋನ ನಾನು ನಿಮಗೆ ಸೆಲೆಕ್ಟ್ ಮಾಡಿಕೊಂಡು ಇಲ್ಲಿ ಕೊಡ್ತೀನಿ. ಸೊ ಈ ರೀತಿ ಬರುತ್ತೆ. ಇದನ್ನು ನಿಮಗೆ ಈ ಸ್ಕ್ರೀನ್ಗೆ ಹೇಗೆ ಬೇಕೋ ಹಾಗೆ ಅಡ್ಜಸ್ಟ್ ಮಾಡ್ಕೋಬೇಕು. ಈ ರೀತಿ ಅಡ್ಜಸ್ಟ್ ಮಾಡಿಕೊಂಡು ಕರೆಕ್ಟಾಗಿ ಕೂರಿಸ್ಕೊಂಡ್ರೆ ಸೊ ನೋಡಿ ಈ ಥರ ಎರಡು ಫೋಟೋ ಈಗ ಕ್ರಿಯೇಟ್ ಆಯಿತು. ಸೊ ಈಗ ಯೂಟ್ಯೂಬ್ ಥಂಬ್ನೇಲ್ಗೆ ಮೇನ್ ಹೆಡ್ಲೈನ್ ಬೇಕಲ್ವಾ, ನೀವು ಹೆಡ್ಲೈನ್ ಯಾವ ರೀತಿ ಬರೆಯೋದು ಅಂದರೆ ಸೊ ಅದು ಕೂಡ ಹೀಗೇನೆ ಇಲ್ಲಿರುವಂತಹ ಪ್ಲಸ್ ಸಿಂಬಲ್ ಮೇಲೆ ಕ್ಲಿಕ್ ಮಾಡಬೇಕು. ಇಲ್ಲಿ ಟೆಕ್ಸ್ಟ್ ಅಂತ ಇದೆಯಲ್ಲ ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನ್ಯೂ ಟೆಕ್ಸ್ಟ್ ಅಂತ ಬರುತ್ತೆ. ಸೊ ಇಲ್ಲಿ ಪೆನ್ಸಿಲ್ ಇದೆಯಲ್ಲ ಅದ್ರ ಮೇಲೆ ಕ್ಲಿಕ್ ಮಾಡಿ ಪೆನ್ಸಿಲ್ನ ಆಯ್ಕೆ ಮಾಡಿಕೊಂಡ್ರೆ ಈಗ ಈ ರೀತಿ ಒಂದು ಟೆಕ್ಸ್ಟ್ ಬರುತ್ತೆ. ಸೊ ನಿಮ್ಮ ವಿಡಿಯೋ ಯಾವುದ್ರ ಬಗ್ಗೆ ಇದೆ, ದೆವ್ವದ್ದಲ್ವ, ನೀವು ದೆವ್ವದ ಬಗ್ಗೆ ಏನು ಕಂಟೆಂಟ್ ಮಾಡಿದ್ದೀರಾ ಅದನ್ನು ಇಲ್ಲಿ ಬರೀಬೇಕಾಗುತ್ತೆ ಅಲ್ವಾ. ಸೊ ಈಗ ನಾನು ಒಂದು ಏನು ಕನ್ನಡದಲ್ಲಿ ನಂದು ಕೀಬೋರ್ಡ್ ಇದೆ, ಕನ್ನಡದಲ್ಲಿ ಬರೀತೀನಿ ನಾನು. ನಾನು ಕಂಡಂತಹ ನಿಜವಾದ ದೆವ್ವ. ಸೊ ಈ ರೀತಿ ಬರುತ್ತೆ. ಓಕೆ ಕೊಡಬೇಕು. ಓಕೆ ಕೊಟ್ಟರೆ ಈ ರೀತಿ ನಿಮಗೆ ಈ ಥರ ಬರುತ್ತೆ. ಸೊ ಇದನ್ನು ಕಲ್ಲರು, ಸೈಜು ನಿಮ್ಗೆ ಯಾವ ಯಾವ ಸೈಜ್ ಬೇಕೋ ಆ ರೀತಿ ನೀವು ಕ್ರಿಯೇಟ್ ಮಾಡ್ಕೋಬೇಕು. ಸೊ ನಾನಿಲ್ಲಿ ಎ ಅಂತ ಆಪ್ಷನ್ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಸೊ ಈ ರೀತಿ ಬರುತ್ತೆ. ಸೊ ಇವೆಲ್ಲ ಕಾಪಿ, ಫ್ರಂಟ್ ಟು ಬ್ಯಾಕ್ ಆ ಥರ ನಿಮಗೆ ಹಲವಾರು ಆಪ್ಷನ್ಗಳು ಸಿಗುತ್ತೆ. ಸೊ ಅವೆಲ್ಲ ಬೇಕಾದರೆ ಯೂಸ್ ಮಾಡ್ಕೋಬೋದು, ಅದೇನು ಯೂಸ್ ಇಲ್ಲ. ಈಗ ಇಲ್ಲಿಂದ ಇಮ್ಯಾಜಿನ್ ಸೈಜ್ ಅಂದರೆ ಸೈಜ್ ಎಷ್ಟು ಬೇಕು ಈ ರೀತಿ ದೊಡ್ಡದಾದರೂ ಮಾಡ್ಕೋಬೋದು, ಅಥವಾ ಕರೆಕ್ಟಾಗಿ ಸ್ಕ್ರೀನ್ ಈ ರೀತಿ ಮಾಡ್ಕೋಬೋದು, ಇಷ್ಟಾದರೂ ಮಾಡ್ಕೋಬೋದು. ಸೊ ನಾನು ಇಷ್ಟಕ್ಕೆ ಹಿಡ್ಕೋತೀನಿ, ಓಕೆ ಕೊಡ್ತೀನಿ. ಸೊ ಇದಾದಮೇಲೆ ಇವೆಲ್ಲ ಕಲರು, ಇದೆಲ್ಲ ಸ್ಟೈಲ್ಸ್ ಅವೆಲ್ಲ ಏನೇನು ಬೇಕು ಹಿಂಗೆ ಎಳೆಯೋದು, ಈ ಕೆಳಗಡೆ ಈ ಥರ ನೀವು ಸೆಲೆಕ್ಟ್ ಮಾಡಿಕೊಂಡು ಓಕೆ ನಿಮ್ಗೆ ಎಷ್ಟು ಬೇಕೋ ಆ ಸೈಜ್ಗೆ ಕ್ರಿಯೇಟ್ ಮಾಡ್ಕೋಬೋದು. ಕಲರ್ ನೋಡಿ, ಇಲ್ಲಿ ಎಷ್ಟೊಂದು ಕಲರ್ ಇದೆ, ನಿಮಗೆ ಯಾವ ಕಲರ್ ಇಷ್ಟ ಆಗುತ್ತೆ ಅದನ್ನು ನೀವು ಇಲ್ಲಿ ಕೊಟ್ಟರೆ ಆ ಕಲರ್ಗೆ ಅದು ಟರ್ನ್ ಆಗುತ್ತೆ. ಸೊ ನಾನಿಲ್ಲಿ ವೈಟ್ ಕೊಟ್ಟಿದ್ದೀನಿ. ಒತ್ತಿ ಬಂದರೆ ಇಲ್ಲಿಂದ ಇಲ್ಲಿ ಫ್ರಂಟ್ ಅಂತ ಇದೆಯಲ್ಲ, ಅಲ್ಲಿ ಕೊಟ್ಟರೆ ನಿಮಗೆ ಯಾವ ಡಿಸೈನಲ್ಲಿ ಬೇಕು ಆ ರೀತಿ ಇದು ಬರುತ್ತೆ. ಸೊ ನಾನು ಯಾವಾಗಲೂ ಇದನ್ನೇ ಕೊಡೋದು. ಇದು ಕೊಟ್ಟರೆ ನೋಡಿ, ನಾನು ಕಂಡಂತಹ ನಿಜವಾದ ದೆವ್ವ. ಸೊ ಈ ರೀತಿ ನಿಮಗೆ ಇದು ಬರುತ್ತೆ. ಇದು ಸ್ವಲ್ಪ ಸ್ಟೈಲ್ ಅಂದರೆ ಕ್ರಾಸಾಗಿ ಬರುವಂತ ಬೇಕಾದರೆ ಇವೆರಡು ಸೆಲೆಕ್ಟ್ ಮಾಡಿಕೊಂಡ್ರೆ, ಇಲ್ಲ ಲೈನ್ ಬೇಕಂದರೆ ಇದು ಲೈನ್ ಬೇಡ ಅಂದರೆ ಈ ರೀತಿ ಸೆಲೆಕ್ಟ್ ಮಾಡ್ಕೋಬೋದು. ಮಾಡಿಬಿಟ್ಟು ನೆಕ್ಸ್ಟ್ ಬ್ಯಾಕ್ಗ್ರೌಂಡು ಅಂದರೆ ಈ ಹೆಸರು ಇದೆಯಲ್ಲ ಅದ್ರ ಬ್ಯಾಕ್ಗ್ರೌಂಡ್ ಆನ್ ಅಂತ ಕೊಟ್ಟರೆ ಈ ರೀತಿ ಬರುತ್ತೆ. ಕಲರ್ ನಿಮ್ಗೆ ಯಾವ್ದು ಬೇಕು ಸೆಲೆಕ್ಟ್ ಮಾಡ್ಕೋಬೋದು. ಸೊ ನಾನು ಇದಕ್ಕೆ ಈ ಕಲರ್ ಇಕ್ತೀನಿ. ಸೊ ಈ ಕಲರ್ ಇಕ್ತೆ, ನನಗೆ ಇಷ್ಟು ದೊಡ್ಡಕ್ಕೆ ಬೇಡ ಕಲರು ಅಂದರೆ. ಸೊ ನೋಡಿ, ಈ ರೀತಿ ಹೇಳಿದ್ರೆ ಈಗ ಹೋಗುತ್ತೆ. ಸೊ ನನಗೆ ಅಕ್ಷರ ಇದೆಯಲ್ಲ ಅಷ್ಟಕ್ಕೆ ಬೇಕು. ಸೊ ಈ ರೀತಿ ಒಂದು, ಸೊ ಇದು ಅಷ್ಟೇ ಈ ರೀತಿ ಸೆಲೆಕ್ಟ್ ಮಾಡಿಕೊಂಡೆ. ಸೊ ಇದನ್ನು ರಿವರ್ಸ್ ಹೀಗೆ ಹೇಳಿದ್ರೆ ಸೊ ನೋಡಿ ನಿಮಗೆ ಅಕ್ಷರ ಎಷ್ಟಿದೆ ಅಷ್ಟಕ್ಕೆ ಕರೆಕ್ಟಾಗಿ ಕೂತ್ಕೊಳ್ಳುತ್ತೆ. ಸೊ ಈ ರೀತಿ ಕೂರಿಸ್ಕೊಂಡೆ. ಸೊ ಈಗ ಅಲ್ಲಿ ಟರ್ನ್ ಬೇಕಂದರೆ ಫುಲ್ ಇದನ್ನು ಕೊಟ್ಟರೆ ನೋಡಿ ಈ ರೀತಿ ಕಲರ್ ಟರ್ನ್ ಆಗುತ್ತೆ. ಸೊ ಓಕೆ ಕೊಡಬೇಕು. ಸೊ ಇದು ಲೈನು ನಿಮಗೆ ಯಾವುದಾರ ಬೇಕು ಆ ರೀತಿ ಅಪ್ ಆ್ಯಂಡ್ ಡೌನ್ ಮಾಡಿಸ್ಕೋಬೋದು. ಸೊ ಇಲ್ಲಿಂದ ಕಲರ್ ಅದು ಡಿಸೈನ್ ನಮಗೆ ಬೇಕಾದರೆ ಸೆಲೆಕ್ಟ್ ಆಗುತ್ತೆ. ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿ ಎನೇಬಲ್ ಕೊಟ್ಟರೆ ನಿಮಗೆ ಈ ರೀತಿ ಕಲರ್ ಬರುತ್ತೆ. ಸೊ ವೈಟ್ ಬೇಕಾ ವೈಟ್, ರೆಡ್ ಬೇಕಾ ರೆಡ್, ಬ್ಲ್ಯಾಕ್ ಬೇಕಾ ಬ್ಲ್ಯಾಕ್. ಸೊ ಬ್ಲ್ಯಾಕ್ ಚೆನ್ನಾಗಿ ಕಾಣಿಸ್ತೈತೆ, ಓಕೆ ಕೊಟ್ಟೆ. ಸೊ ಶ್ಯಾಡೋ ಯಾವ ಕಲರ್ ಬೇಕು, ಬ್ಲ್ಯಾಕ್ ಬೇಕಾ ವೈಟ್ ಬೇಕಾ ರೆಡ್, ಈ ಕಲರು ಓಕೆ.
ಅಷ್ಟೇ ಇಲ್ಲ, ಬ್ಲೂ ಕೊಡೋಣ. ಬ್ಲೂ ಇಲ್ಲ, ರೆಡ್ ಓಕೆ, ರೆಡ್ಡೇ ಓಕೆ ಅನ್ನಿಸ್ತು. ಸೊ ಇದು ಇನ್ನೊಂದು ಇನ್ನರ್ ಶ್ಯಾಡೋ ಅಂತ. ಸೊ ಈ ರೀತಿ ಕೊಟ್ಟರೆ, ವೈಟ್ ಕೊಟ್ಟರೆ ಹಿಂಗೆ ಬರುತ್ತೆ, ರೆಡ್ ಕೊಟ್ಟರೆ ಈ ರೀತಿ ಬರುತ್ತೆ. ಸೊ ಇದಕ್ಕೆ ರೆಡ್ ವೈಟ್ ಇದೆ. ಸೊ ವೈಟು ನಿಮ್ಗೆ ಯಾವ ಕಲರ್ ಬೇಕೋ ನಿಮ್ಗೆ ಇಷ್ಟ ಬಂದ ಕಲರ್ನ ನೀವು ಸೆಲೆಕ್ಟ್ ಮಾಡ್ಕೋಬೇಕು. ಸೊ ಓಕೆ, ಈ ರೀತಿ ಕೊಟ್ಟರೆ ಇವೆಲ್ಲ 3D text ಅವೆಲ್ಲ ನಮಗೇನು 3 ಯೂಸ್ ಇಲ್ಲ. ಸೊ ನೋಡಿ, ಈ ರೀತಿ ಒಂದು ಸಿಂಪಲಾಗಿ ಯೂಟ್ಯೂಬ್ ಥಂಬ್ನೇಲ್ನ ಫೋಟೋ ವಿತ್ ಹೆಡ್ಲೈನ್ ಇದಾಯಿತು, ಕ್ರಿಯೇಟ್ ಆಯಿತು. ಈಗ ಇದನ್ನು ಸೇವ್ ಮಾಡ್ಕೊಳ್ಳೋದು ಹೇಗೆ? ಸೊ ಸೇವ್ ಮಾಡಿಕೊಂಡು ಈ ರೀತಿ ಕೊಟ್ಟರೆ ಇಲ್ಲಿ ಸೇವ್ ಆ್ಯಸ್ ಇಮೇಜ್ ಅಂತ ಇದೆ. ಸೊ ಈ ರೀತಿ ಸೇವ್ ಮಾಡಿಕೊಂಡು ಇಲ್ಲಿ save to gallery, so gallery ಹತ್ರ ಹೋಗಿ ಸೇವ್ ಮಾಡಿದ್ರೆ ಸೊ ಅದು ಆಟೋಮೆಟಿಕ್ ನಿಮಗೆ ಸೇವ್ ಆಗುತ್ತೆ. ಸೊ ಅದನ್ನು ಈಗ ಅಲ್ಲಿ ವೀಡಿಯೋ ಅಪ್ಲೋಡ್ ಮಾಡಬೇಕಾದ್ರೆ ಮಾಡಿದ್ರೆ ನಿಮಗೆ ಅಲ್ಲೇ ಕೇಳುತ್ತೆ, ಅಲ್ಲೇ ಕೊಡ್ಬೋದು. ಈಗ ಆಲ್ರೆಡಿ ವೀಡಿಯೋ ಅಪ್ಲೋಡ್ ಮಾಡಿಬಿಟ್ಟಿದ್ದೀರಾ, ಅದಕ್ಕೆ ಈ ಫೋಟೋನ ಹಾಕ್ಬೇಕಂದ್ರೆ ಇಲ್ಲಿ YT ಸ್ಟುಡಿಯೋನ ಓಪನ್ ಮಾಡ್ಕೋಬೇಕು. ಈ ರೀತಿ ಚಾನಲ್ ಬರುತ್ತೆ. ಸೊ ನಿಮಗೆ ಯಾವುದು ವೀಡಿಯೋ ಬೇಕು ಅದನ್ನು ಓಪನ್ ಮಾಡಿಕೊಂಡ್ರೆ ನೋಡಿ, ಇಲ್ಲಿ ನಾನು ಆಲ್ರೆಡಿ ಕ್ರಿಯೇಟ್ ಮಾಡಿ ಅದು ವೀಡಿಯೋ ಅಪ್ಲೋಡ್ ಮಾಡಿಬಿಟ್ಟಿದ್ದೀನಿ. ಸೊ ಇಲ್ಲಿ ಪೆನ್ಸಿಲ್ ಮಾರ್ಕ್ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿದರೆ ನಿಮಗೆ ಇನ್ನೊಂದು ಪೇಜ್ ಓಪನ್ ಆಗುತ್ತೆ. ಸೊ ಇಲ್ಲಿ ಮತ್ತೆ ಇನ್ನೊಂದಪ್ಪ ಪೆನ್ಸಿಲ್ನ ಕ್ಲಿಕ್ ಮಾಡಿದ್ರೆ ಸೊ ನೋಡಿ ಈ ರೀತಿ ಇರುತ್ತೆ. ಇದು ಯೂಟ್ಯೂಬೇ ಸಜೆಸ್ಟ್ ಮಾಡೋದು, ಇದು ಬೇಡ ನನಗೆ ಬೇಕಂದರೆ ಇಲ್ಲಿದೆಯಲ್ಲ ಚೇಂಜ್ ಇಮೇಜ್ ಹಿಂಗೆ ಕೊಟ್ಟರೆ ಸೊ ನಿಮಗೆ ಅದು ನಾನು ಕ್ರಿಯೇಟ್ ಮಾಡಿರುವಂತಹ ತಮ್ನೇಲ್ಗಳನ್ನ ನೋಡ್ಬೋದು. ಸೊ ಅದನ್ನು ಸೆಲೆಕ್ಟ್ ಮಾಡ್ಕೋಬೇಕು. ಸೊ ಸೆಲೆಕ್ಟ್ ಆದಮೇಲೆ ಡನ್ ಅಂತ ಕೊಟ್ಟರೆ, ಡನ್ ಅಂತ ಕೊಟ್ಟು ಸೇವ್ ಅಂತ ಕೊಟ್ಟರೆ ಅದು ಸೇವ್ ಆಗುತ್ತೆ. ಸೊ ನೋಡಿದ್ರಲ್ಲ, ಇಷ್ಟೇ ಯೂಟ್ಯೂಬ್ ಚಾನಲ್ನ ತಮ್ನೇಲ್ನ ಕ್ರಿಯೇಟ್ ಮಾಡೋದು. ಸೊ ವಿಡಿಯೋ ಇಷ್ಟ ಆಗಿದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ತಾ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Okay, take care, bye bye.